ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ಬಹುದೊಡ್ಡ ನಾಯಕನೊಬ್ಬನಿಗೆ ಆಪರೇಷನ್ ಮಾಡುವ ಮುಖಾಂತರ ಅವ್ರನ್ನ ಕಾಂಗ್ರೆಸ್ಗೆ ಕರ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮಾಡ್ತಿದ್ದಾರಾ? ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣಕ್ಕೆ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ? ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಭಾವವನ್ನು ಹೊಂದಿರತಕ್ಕಂತ, ಒಂದು ವೇಳೆ ಅವರು ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಆ ಶಾಸಕ ಕಾಂಗ್ರೆಸ್ಗೆ ಬಂದಿದ್ದಾದ್ರೆ ಅವ್ರ ಜೊತೆ 10ರಿಂದ 15 ಶಾಸಕರು ಕೂಡ ಅವ್ರು ಹಿಂಬಾಲಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. 100ಕ್ಕೆ 100 ಈ ಬಾರಿ ಚುನಾವಣೆಯ ನಂತರ ಈ ಶಾಸಕರು ಕಾಂಗ್ರೆಸ್ ಸೇರ್ತಾರ ಯಾರಾಗಾದ್ರೆ ಎಲ್ಲ ವಿಷಯವನ್ನ ನಾನು ಮುಂದಿಡ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ತನ್ನ ಪ್ರಭಾವ, ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕಾದ್ಯಂತ ತನ್ನದೇ ಪ್ರಭಾವವನ್ನ ಹೊಂದಿರತಕ್ಕಂಥ ವಾಲ್ಮೀಕಿ ಸಮುದಾಯದ ನಾಯಕನನ್ನ ಪಕ್ಷಕ್ಕೆ ಕರೆತರಲಿಕ್ಕೆ ಸಿದ್ದರಾಮಯ್ಯ ಅಣಿಯಾಗಿದ್ದಾರೆ. ಹಾಗಾದ್ರೆ ಯಾರವರು ನಾಯಕ ಯಾರು ಅಂತ ನಾವು ಚರ್ಚೆಯನ್ನ ಮಾಡ್ತಾ ಹೋಗೋದಾದ್ರೆ ಅದು ಬೇರೆ ಯಾರು ಅಲ್ಲ, ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿಯನ್ನ ವಾಪಸ್ ಕಾಂಗ್ರೆಸ್ ಪಕ್ಷಕ್ಕೆ, ತನ್ನ ಶಿಷ್ಯನನ್ನ, ತನ್ನ ಪಟ್ಟ ಶಿಷ್ಯನನ್ನ ವಾಪಸ್ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರಲಿಕ್ಕೆ ಸಿದ್ದರಾಮಯ್ಯ ಅಣಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಅವ್ರ ಜೊತೆ ಫೋನಲ್ಲಿ ಸಂಭಾಷಣೆಯನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವ್ರನ್ನ ಈ ಪಕ್ಷಕ್ಕೆ ಬರಲೇಬೇಕು, DK ಅವವನ್ನ ಕಡಿಮೆ ಮಾಡ್ಲಿಕ್ಕೆ, ನನ್ನ ಮುಖ್ಯಮಂತ್ರಿ ಗಾದೆಯನ್ನ ಉಳಿಸ್ಕೊಳ್ಳಿಕ್ಕೆ ನೀನು ಪಕ್ಷಕ್ಕೆ ಬರ್ಲಿಕ್ಕೆ ರೆಡಿಯಾಗಿರು, ನಾನು ಯಾವಾಗ ಹೇಳ್ತೇನೆ ಯಾವಾಗ ಪಕ್ಷಕ್ಕೆ ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ 10ರಿಂದ 15 ಶಾಸಕರನ್ನ ಮಾತುಕತೆ ಆಡುವ ಮುಖಾಂತರ ಪಕ್ಷಕ್ಕೆ ಕರ್ತರ್ಲಿಕ್ಕೆ, ಒಂದು ವೇಳೆ ನೀನು 10ರಿಂದ 15 ಜನ ಶಾಸಕರನ್ನ ಕರ್ಕೊಂಡು ಬಂದಿದ್ದೆ ಆದ್ರೆ ನಿಮ್ಮ ಕುಟುಂಬದಲ್ಲಿ ಒಬ್ಬರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನ ನಾನು ಕೊಡ್ತೇನೆ, ಕೊಡಿಸ್ತೇನೆ, ಖಂಡಿತವಾಗಿ 100ಕ್ಕೆ 100 ನಿಮ್ಮ ಮನೆಯ ನಿಮ್ಮ ಕುಟುಂಬಕ್ಕೆ ಉಪಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ. ಯಾಕಂತಂದ್ರೆ ಕರ್ನಾಟಕದಲ್ಲಿ ಈಗಾಗಲೇ DK Shivakumar ಅವರ ಹೆಚ್ಚಾಗಿದೆ. DK Shivakumar ಅವ್ರನ್ನ ಹಣಿಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿನಗೆ ನಿನ್ನ ಕುಟುಂಬಕ್ಕೆ ಭಯಂಕರ ಪ್ರಾಬ್ಲಮ್ ಆಗ್ತದೆ. ಲಕ್ಷ್ಮೀ ಹೆಬ್ಬಾಳ್ಕರ್ನ ಕೂಡ ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ನ ನೀವು ಕಟ್ಟಾಕ್ಬೇಕು ಅಂದ್ರೆ DK Shivakumar ನಣಿಬೇಕು. DK Shivakumar ನಣಿಬೇಕು ಅಂದ್ರೆ ನೀನು ಬಿಜೆಪಿಯಲ್ಲಿದ್ದು ಸಾಧ್ಯ ಇಲ್ಲ. ಯಾಕೆಂದ್ರೆ ಬಿಜೆಪಿಯಲ್ಲಿ ಒಳ ರಾಜಕೀಯ ಆಗ್ತದೆ, ಜೊತೆಗೆ ಕಾಂಪ್ರಮೈಸ್ ರಾಜಕಾರಣ ನಡೀತದೆ ಕರ್ನಾಟಕದಲ್ಲಿ. ಹಾಗಾಗಿ ನೀನ್ ನೇರವಾಗಿ ಕಾಂಗ್ರೆಸ್ಗೆ ಬಾ, ನೀನು ಬಂದಿದ್ದೇ ಆದ್ರೆ ನಿನಗೆ ಉತ್ತಮ ಸ್ಥಾನಮಾನಗಳು ಕೊಡೋದ್ರ ಜೊತೆಗೆ ನಿಮ್ಮ ಕುಟುಂಬದ ಒಬ್ಬರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನ ದಯಪಾಲಿಸ್ತೇವೆ. ಜೊತೆಗೆ DK Shivakumar ಪಕ್ಷವನ್ನ ಬಿಟ್ಟು ಹೋಗ್ತಕ್ಕಂಥ ಚಾನ್ಸಸ್ ಬಂದ್ರೂ ಕೂಡ, ಬಂಡಾಯವನ್ನಿದ್ರು ಕೂಡ ನಮ್ಮನ್ನೇನೂ ಮಾಡ್ಲಿಕ್ಕಾಗಲ್ಲ. ಸೊ ಆಗ ನಾವು ಸುಲಭವಾಗಿ, ನಾನು 5 ವರ್ಷ ಮುಖ್ಯಮಂತ್ರಿ ಆಗಿರ್ತೇನೆ, ಮುಂದಿನ ಮುಖ್ಯಮಂತ್ರಿ ದಲಿತ ಕೋಟದಲ್ಲಿ ನಿಮ್ಮ ಕುಟುಂಬದ ಯಾರು ಉಪಮುಖ್ಯಮಂತ್ರಿ ಆಗಿದ್ರು ಅವ್ರನ್ನ ಮುಖ್ಯಮಂತ್ರಿಯಾಗಿ ನೀನು ಅಥವಾ ನಿನ್ನ ಸತೀಶ್ ಜಾರಕಿಹೊಳಿ ಇಬ್ಬರಲ್ಲಿ ಒಬ್ಬರನ್ನ ನಾವು ಮುಖ್ಯಮಂತ್ರಿಯ ಹುದ್ದೆಗೆ ಏರಿಸಬಹುದು ಅನ್ನೋ ಮಾತನ್ನ DK ಸಿದ್ದರಾಮಯ್ಯನವರು ರಮೇಶ್ ಜಾರಕಿಹೊಳಿ ಜೊತೆ ಆಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕೆಂತಂದ್ರೆ ಒಂದ್ ವೇಳೆ ಈ ಬಾರಿ ಸಿದ್ದರಾಮಯ್ಯನವರು 10ರಿಂದ 15 MP ಸ್ಥಾನಗಳನ್ನ ಗೆದ್ರೆ, 15 MP ಸ್ಥಾನಗಳನ್ನ ಗೆದ್ರೆ 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಒಂದ್ ವೇಳೆ ಆ ರೀತಿ ಅವರೇ ಮುಖ್ಯಮಂತ್ರಿ ಆಗಿದ್ದೆ ಆದ್ರೆ DK Shivakumar 100ಕ್ಕೆ 100 ತನ್ನ ಮುಖ್ಯಮಂತ್ರಿ ಹುದ್ದೆಗಾಗಿ ಬಂಡಾಯ ಹೇಳ್ತಾರೆ DK ಸಹೋದರರು. ಆಗ DK ಸಹೋದರರು ಬಂಡಾಯ ಇದ್ರೆ ಕಡಿಮೆ ಅಂದ್ರು 15-20 ಜನ ಶಾಸಕರು ಪಕ್ಷವನ್ನ ಬಿಡ್ತಕ್ಕಂಥದ್ದು ಪಕ್ಕ. ಹಾಗಾಗಿ ಅವರ ಹಿಂಬಾಲಕರೆಲ್ಲ ಒಕ್ಕಲಿಗರ ಶಾಸಕರಿರ್ಬೋದು, ಮತ್ತೆ ಬೇರೆ ಬೇರೆ ಶಾಸಕರಿರ್ಬೋದು, ಹಿಂಬಾಲಕರಿರ್ಬೋದು, ಇವರೆಲ್ಲರೂ ಪಕ್ಷವನ್ನ ಬಿಡ್ತಾರೆ ಅಂತ ಗೊತ್ತಿರ್ತಕ್ಕಂಥ ಸಿದ್ದರಾಮಯ್ಯ ಸೊ ಈಗಲೇ ಅದಕ್ಕೆ ಆಪರೇಷನ್ಗೆ ಮುಂದಾಗಿದ್ದಾರೆ. ತನ್ನ ಶಿಷ್ಯ ತಾನು ಏನ್ ಹೇಳ್ತೇನೋ ಅದನ್ನ ಕೇಳ್ತಕ್ಕಂತ ರಮೇಶ್ ಜಾರಕಿಹೊಳಿ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ಕೂಡ ರಮೇಶ್ ಜಾರಕಿಹೊಳಿ ಅವರು ಎಲ್ಲೇ ನೀವು ಮಾತಾಡ್ಬೇಕಾದ್ರೆ ಕೇಳಿ, ಸಾಮಾನ್ಯವಾಗಿ ಸಿದ್ದರಾಮಯ್ಯ ನಮ್ಮ ನಾಯಕ, ಸಿದ್ದರಾಮಯ್ಯನವರೇ ನಮ್ಮ ನಾಯಕರು ಅಂತ ಇವತ್ತು ಹೇಳ್ತಾರೆ ಹೊರತು ಬೇರೆಯವ್ರನ್ನ ನಾಯಕರು ಅಂತ ಯಾವುದೇ ಕಾರಣಕ್ಕೂ ರಮೇಶ್ ಜಾರಕಿಹೊಳಿ ಒಪ್ಕೊಂಡಿಲ್ಲ. ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು ಪಕ್ಷ ಬಿಟ್ಟು ಹೋಗ್ಲಿಕ್ಕೆ DK ತಂತ್ರ ಕಾರಣನ ಹೊರತು DK ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಣ ಅವರಿಬ್ಬರ ಮೇಲೆ ಖಂಡಿತವಾಗಿ ರಮೇಶ್ ಜಾರಕಿಹೊಳಿ ದ್ವೇಷ ಇದೆ. ಅವರು ಮುಖ್ಯಮಂತ್ರಿ ಆಗೋದು, ಅದರಲ್ಲೂ DK Shivakumar ಮುಖ್ಯಮಂತ್ರಿ ಆಗೋದು ರಮೇಶ್ ಜಾರಕಿಹೊಳಿ ಅವರಿಗೆ ಸುತರಾಮ್ ಇಷ್ಟ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯನವರ ಕೈಯನ್ನ ಬಲಪಡಿಸಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಈಗ ರಮೇಶ್ ಜಾರಕಿಹೊಳಿಗೆ ಇರೋದ್ರಿಂದ ರಮೇಶ್ ಜಾರಕಿಹೊಳಿ ಕೂಡ ಇದಕ್ಕೆ ಪೂರ್ಣ ಮನಸ್ಸಿನಿಂದ ಒಪ್ಪಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದ್ ವೇಳೆ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಗೆ ಬಂದಿದ್ದೆ ಆದ್ರೆ DK Shivakumar ಕನಸು ಭಗ್ನ ಆಗತ್ತಾ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಹಿಡಿತ ಜಾಸ್ತಿ ಆಗತ್ತಾ? DK Shivakumar ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾರಾ ಅಥವಾ ಪಕ್ಷ ಬಿಡ್ತಾರ? ಪಕ್ಷದಲ್ಲೇ ಇದ್ದು ಸಿದ್ದರಾಮಯ್ಯ ಮತ್ತೆ DK Ramesh ಜಾರಕಿಹೊಳಿಯನ್ನ ಅಣಿಲಿಕ್ಕೆ ತಂತ್ರವನ್ನ ರೂಪಿಸ್ತಾರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.